ಕಾನೂನು ಎಂಬ ಪದ ಕೇಳಿದೊಡನೆಯೇ ಬಹಳಷ್ಟು ಜನ ಆತಂಕಕ್ಕೆ ಒಳಗಾಗುತ್ತಾರೆ.
ಕಾನೂನು ಎಂದರೆ ಬರೀ ನ್ಯಾಯ ಮಾತ್ರವಲ್ಲ, ವಾಸ್ತವ ನಿಯಮಗಳ ಕ್ರಮಬದ್ಧ ಜೋಡಣೆಯೇ ಕಾನೂನು.
ಬನ್ನಿ, ಅಂತಹ ಕಾನೂನಿನ ಬಗ್ಗೆ ನುರಿತ ವಕೀಲರಿಂದ ಮಾಹಿತಿ ಪಡೆಯೋಣ.
ತಪ್ಪದೆ ಕೇಳಿ ಕಾನೂನು ಸಲಹೆ ಕಾರ್ಯಕ್ರಮ
ಪ್ರತಿ ಶುಕ್ರವಾರ ಬೆಳಗ್ಗೆ 9:20ಕ್ಕೆ.
ಮರುಪ್ರಸಾರ ಶನಿವಾರ ಮಧ್ಯಾಹ್ನ 3:40ಕ್ಕೆ ನಿಮ್ಮ Janadhwani ಬಾನುಲಿ ಕೇಂದ್ರದಲ್ಲಿ.
ಶ್ರೋತೃ ಬಾಂಧವರಿಗೆ ನನ್ನ ನಮಸ್ಕಾರಗಳು. ನಾನು ಸುಜಾತ ಸಾವಳಗಿ, ವಕೀಲಳು. ಇಂದಿನ ವಿಷಯ ಹಿರಿಯ ನಾಗರಿಕ ಸಂರಕ್ಷಣಾ ಕಾಯ್ದೆ 2007ರ ಬಗ್ಗೆ ಹೇಳ್ತಾ ಇದ್ದೇನೆ. ಏನಪ್ಪ ಹಿರಿಯ ನಾಗರಿಕ ಸಂರಕ್ಷಣಾ ಕಾಯ್ದೆ, ಇದು ಯಾಕೆ ಬಂತು, ಈ ಕಾಯ್ದೆ ನಮಗೆ ಏಕೆ ಬೇಕು ಅನ್ನೋದು ಒಂದು ಸ್ವಲ್ಪ ಇವತ್ತು ತಿಳ್ಕೊಳ್ಳೋಣ. ಹಿರಿಯ ಸಂರಕ್ಷಣಾ ಕಾಯ್ದೆ ಅನ್ನೋದು 2007ರಲ್ಲಿ ಜಾರಿಗೆ ಬಂತು. ಹಿರಿಯ ಅಂತ ನಾವು ಯಾರಿಗೆ ಹೇಳ್ತೀವಿ, ಹಿರಿಯರಂದ್ರೆ ಯಾರು, ಅದ್ರ ಬಗ್ಗೆ ಸ್ವಲ್ಪ ನಾವು ತಿಳ್ಕೊಳ್ಳೋಣ. ನಮ್ಮ ಮನೆಯಲ್ಲಿ ಎಲ್ಲರಿಗೂ ನಾವು 50-60 ವಯಸ್ಸು ಆದ ತಕ್ಷಣ ನಾವು ಹಿರಿಯರು ಅಂತ ಕರಿತೀವಿ, ಪೂಜ್ಯರು ಅಂತ ಹೇಳ್ತೀವಿ. ವಯೋಮಿತಿ ಅನುಸಾರವಾಗಿ ಅವರಿಗೆ ಎಲ್ಲ ಒಂದೊಂದು ಕಾಯಿಲೆಗಳು ಬರುತ್ತೆ. ಅಂದರೆ BP, sugar ಮತ್ತು ಮೊಣಕಾಲು ನೋವು, ಇಂಥವು ಸಣ್ಣ ಪುಟ್ಟ ಆರೋಗ್ಯ ಕಾಯಿಲೆಗಳು ಕಾಣಿಸ್ಕೊತಾ ಇರ್ತವೆ. ಇವೆಲ್ಲ ಕಾಯಿಲೆಗಳ ಜೊತೆಗೆ ಅವರು ತಮ್ಮ ಜೀವನವನ್ನು ಇರುವವರೆಗೆ ನಡೆಸಬೇಕಾಗುತ್ತೆ. ಇಂಥ ಹೊತ್ತಿನಲ್ಲಿ ಮಕ್ಕಳಾದವರು ಅವ್ರಿಗೇನು ಸಹಾಯ ಮಾಡ್ತಾರೆ, ಮಕ್ಕಳಾದ ಜವಾಬ್ದಾರಿಗಳೇನು, ಅದನ್ನು ನಾವು ತಿಳ್ಕೋಬೇಕು. ಅದಕ್ಕಿಂತ ಮುಂಚೆ ಹಿರಿಯ ಅಂತಂದರೆ ಯಾರು, ಹಿರಿಯತನ ಅಂದ್ರೇನು, ಇವೆರಡರ ಸ್ವಲ್ಪ ಒಂದು ವ್ಯತ್ಯಾಸವನ್ನು ನಾವು ಸ್ವಲ್ಪ ಕಾಣ್ಕೊಳ್ಳೋಣ. ನಾನು ವೃದ್ಧನಾಗಬಾರದು, ಹಿರಿಯರಾಗಬೇಕು ಅಂತ. ನಾವು ವೃದ್ಧರಾಗಬಾರದು, ಹಿರಿಯರಾಗಬೇಕು. ಈ ಎರಡರ ನಡುವೆ ವ್ಯತ್ಯಾಸವನ್ನು ತಿಳಿದುಕೊಂಡು ನಾವು ಈ ಅಮೂಲ್ಯ ಜೀವನವನ್ನು ಪೂರ್ತಿಯಾಗಿ ಆನಂದಿಸೋಣ. ಜೀವನವನ್ನು ಪೂರ್ತಿಯಾಗಿ ಆನಂದಿಸಬೇಕು. ಒಬ್ಬ ವ್ಯಕ್ತಿಯು ವಯಸ್ಸಾದಾಗ ವೃದ್ಧ ಅಲ್ಲ, ಹಿರಿಯನಾಗಬೇಕು. ವೃದ್ಧಾಪ್ಯ ಇನ್ನೊಬ್ಬರನ್ನು ಆಧಾರಕ್ಕಾಗಿ ಹುಡುಕುತ್ತದೆ. ಹಿರಿತನ ಜನರಿಗೆ ಆಧಾರ ನೀಡುತ್ತದೆ. ವೃದ್ಧಾಪ್ಯ ಮರೆಮಾಚಲು ಬಯಸುತ್ತದೆ, ಹಿರಿತನ ಬೆಳಕಿಗೆ ತರಲು ಬಯಸುತ್ತದೆ. ವೃದ್ಧಾಪ್ಯ ಸ್ವಲ್ಪ ಅಹಂಕಾರಿಯಾಗಿರುತ್ತದೆ. ಹಿರಿತನ ಅನುಭವಿ, ವಿನಯಶೀಲ ಮತ್ತು ಸಂಯಮಿಯಾಗಿರುತ್ತದೆ. ವೃದ್ಧಾಪ್ಯ ಹೊಸ ತಲೆಮಾರಿನ ವಿಚಾರಗಳನ್ನು ಮೂಗು ತೂರಿಸಿ ತಿದ್ದಲು ಹೊರಡುತ್ತದೆ. ಹಿರಿತನ ಯುವ ಪೀಳಿಗೆಗೆ ಬದಲಾಗುತ್ತಿರುವ ಕಾಲಕ್ಕೆ ತಕ್ಕಂತೆ ಬದುಕಲು ಅನುವು ಮಾಡಿಕೊಡುತ್ತದೆ. ವೃದ್ಧಾಪ್ಯ ನಮ್ಮ ಕಾಲದಲ್ಲಿ ಹೀಗಿತ್ತು ಹಾಗಿತ್ತು ಎಂದು ಚಿಟ್ಟು ಹಿಡಿಸುತ್ತದೆ. ಹಿರಿತನ ಬದಲಾಗಿ ಕಾಲದೊಡನೆ ತನ್ನ ನಂಟು ಬೆಳೆಸಿ ಅದನ್ನು ತನ್ನದಾಗಿಸಿಕೊಳ್ಳುತ್ತದೆ. ವೃದ್ಧಾಪ್ಯ ಹೊಸ ಪೀಳಿಗೆಗಳ ಮೇಲೆ ತನ್ನ ಅಭಿಪ್ರಾಯವನ್ನು ಹೇರುತ್ತದೆ. ಹಿರಿತನ ಯುವ ಪೀಳಿಗೆಗಳ ಅಭಿಪ್ರಾಯವನ್ನು ಅರ್ಥ ಮಾಡಿಕೊಳ್ಳಲು ಪ್ರಯತ್ನಿಸುತ್ತದೆ ಮತ್ತು ಗೌರವಿಸುತ್ತದೆ. ವೃದ್ಧಾಪ್ಯ ಜೀವನದ ಸಂಜೆಯಲ್ಲಿ ಅದರ ಅಂತ್ಯವನ್ನು ಹುಡುಕುತ್ತದೆ. ಹಿರಿತನ ಜೀವನದ ಸಂಜೆಯಲ್ಲೂ ನವೋದಯವನ್ನು ಕಾಣುತ್ತದೆ ಹಾಗೂ ಯುವ ಪೀಳಿಗೆಗೆ ಸ್ಫೂರ್ತಿಯಿಂದ ಪ್ರೇರೇಪಿತವಾಗುತ್ತದೆ. ಹಿರಿತನ ಮತ್ತು ವೃದ್ಧಾಪ್ಯಗಳ ನಡುವಿನ ವ್ಯತ್ಯಾಸಗಳನ್ನು ಗಂಭೀರವಾಗಿ ಅರ್ಥ ಮಾಡಿಕೊಳ್ಳುವ ಮೂಲಕ ನಾವು ಈ ಜೀವನವನ್ನು ಪೂರ್ಣವಾಗಿ ಆನಂದಿಸಲು ಸಮರ್ಥರಾಗುತ್ತೇವೆ. ವಯಸ್ಸು ಎಷ್ಟೇ ಇರಲಿ, ಸದಾ ಹೂವಿನಂತೆ ಅರಳಿ ಉಲ್ಲಾಸ ಉತ್ಸಾಹಗಳಿಂದ ಬದುಕೋಣ ಮತ್ತು ಇತರ ಜೀವನಕ್ಕೆ ಸ್ಫೂರ್ತಿಯಾಗೋಣ ಎಂಬ ಈ ಒಂದು ವ್ಯಾಖ್ಯಾನ ಅಥವಾ ಒಂದು ವಿಷಯದೊಂದಿಗೆ ಇಂದಿನ ವೃದ್ಧಾಪ್ಯ ಕಾಯ್ದೆ, ಹಿರಿಯ ನಾಗರಿಕ ಕಾಯ್ದೆ ಬಗ್ಗೆ ನಾವು ಇಂದು ತಿಳಿದುಕೊಳ್ಳೋಣ. ಕಾಯ್ದೆಯ ಅವಶ್ಯಕತೆ: ಪಾಲಕರ ಪೋಷಣೆ, ಸಂರಕ್ಷಣೆ ಹಾಗೂ ಹಿರಿಯ ನಾಗರಿಕ ಸಂರಕ್ಷಣಾ ಕಾಯ್ದೆ 2007 ಮತ್ತು ಅಧಿನಿಯಮ 2009 ವಯಸ್ಕರ ಆರ್ಥಿಕ, ಸಾಮಾಜಿಕ ಹಾಗೂ ಸಾಂಸ್ಕೃತಿಕ ಪ್ರಾಮುಖ್ಯತೆಯ ಪಾತ್ರಗಳನ್ನು ಪೋಷಣೆಯನ್ನು ಮಾನವ ಹಕ್ಕು ಬಾಧ್ಯತೆಗಳಿಗೆ ಸಂಬಂಧಿಸುವಂತೆ ಅರ್ಥಪೂರ್ಣವಾಗಿ ನಿರೂಪಿಸಲು ಪ್ರಯತ್ನಿಸಿದೆ. ಭಾರತದ ಸಂವಿಧಾನದ ಪ್ರಕಾರ ಎಲ್ಲ ನಾಗರಿಕರ, ಅದರಲ್ಲೂ ರೋಗಗ್ರಸ್ತರು, ನಿರುದ್ಯೋಗಿಗಳು, ಅಂಗವಿಕಲರು ಮತ್ತು ವೃದ್ಧರನ್ನು ರಾಜ್ಯ ತನ್ನ ಶಕ್ತ್ಯಾನುಸಾರ ನೋಡಿಕೊಳ್ಳಬೇಕು. ಈ ನಿಟ್ಟಿನಲ್ಲಿ ವೃದ್ಧರ ಜೀವನ ಗೌರವಯುತವಾಗಿರಲು ಅವರಿಗೆ ಆರ್ಥಿಕ ಸುರಕ್ಷತೆ ಅತ್ಯಗತ್ಯ. ಹೀಗಾಗಿ ಅವರ ಕುಟುಂಬದವರು ಸರಿಯಾದ ಪೋಷಣೆ, ರಕ್ಷಣೆ ಒದಗಿಸಿದ್ದಲ್ಲಿ ಅವರಿಗೆ ಈ ಕಾನೂನು ಮೊರೆ ಹೋಗಬಹುದು. ಎಲ್ಲರಿಗೂ ತಿಳಿದಿರುವಂತೆ ನಮ್ಮ ದೇಶದಲ್ಲಿ ವೃದ್ಧರ ಸಂಖ್ಯೆ ಹೆಚ್ಚುತ್ತಿದೆ. ಅದರಲ್ಲೂ ಅತಿ ವೃದ್ಧರು ಮತ್ತು ಮಹಿಳೆಯರ ಸಂಖ್ಯೆ ಹೆಚ್ಚಾಗುತ್ತಿದೆ. ಜೊತೆಗೆ ಕುಟುಂಬಗಳು ಚಿಕ್ಕವಾಗಿವೆ. ಹಿರಿಯರನ್ನು ಸಂಪೂರ್ಣವಾಗಿ ನೋಡಿಕೊಳ್ಳುವವರು ಸಿಗುತ್ತಿಲ್ಲ. ಸಾಂಸ್ಕೃತಿಕ ಮೌಲ್ಯಗಳು ಕುಸಿದು ಹಿರಿಯರ ಬಗ್ಗೆ ನಿರ್ಲಕ್ಷ್ಯ, ಅನಾದರ ಹೆಚ್ಚಾಗುತ್ತಿದೆ. ವೃದ್ಧರ ಮೇಲೆ ಅಪರಾಧ ಮತ್ತು ದೌರ್ಜನ್ಯ ಕೂಡ ದಿನವೂ ಓದುವ ಸುದ್ದಿಯಾಗುತ್ತಿದೆ. ಅವಿಭಕ್ತ ಕುಟುಂಬಗಳು ಕಣ್ಮರೆಯಾಗುತ್ತಿರುವುದರಿಂದ ಹಿರಿಯರ ಆಶ್ರಮವನ್ನು ಸೇರಿಸಿಕೊಳ್ಳುವುದು ಪರಿಸ್ಥಿತಿ ಬಂದೊದಗಿದೆ. ಅಂದರೆ ವೃದ್ಧಾಶ್ರಮಗಳಿಗೆ ಹೋಗ್ತಾ ಇದ್ದಾರೆ ಅಂತ ಅರ್ಥ. ಆರ್ಥಿಕ ಅಭದ್ರತೆ ಗಗನಕ್ಕೇರುವುದು, ನಿತ್ಯ ವಸ್ತುಗಳ ಬೆಲೆಗಳು ಮತ್ತು ಆರೋಗ್ಯ ವೆಚ್ಚ ಇವೆಲ್ಲ ಹಿರಿಯರನ್ನು ಕಾಡುತ್ತಿರುವ ನಿತ್ಯ ಸಮಸ್ಯೆಗಳು. ಸಂದರ್ಭ ಯಾವುದೇ ಇರಲಿ, ಕುಟುಂಬಗಳು ಹಿರಿಯರು ಕಡ್ಡಾಯವಾಗಿ ಪೋಷಿಸಲೇಬೇಕೆಂದು ಘನ ಉದ್ದೇಶದಿಂದ ಪಾಲಕರ ಪೋಷಣೆ, ಸಂರಕ್ಷಣೆ ಹಾಗೂ ಹಿರಿಯ ನಾಗರಿಕ ಕಾಯ್ದೆ 2007ರಲ್ಲಿ ಜಾರಿಗೆ ತರಲಾಗಿದೆ. ಕರ್ನಾಟಕ ರಾಜ್ಯದ ಏಪ್ರಿಲ್ 1, 2008ರಿಂದ ಅನುಷ್ಠಾನಗೊಳಿಸಲಾಗುತ್ತಿದೆ. ಈ ಕಾಯ್ದೆ ಹಿರಿಯರ ಯೋಗಕ್ಷೇಮವನ್ನು ದೃಢಪಡಿಸುವಷ್ಟರಲ್ಲಿ ಸರ್ಕಾರ ತೆಗೆದುಕೊಳ್ಳುತ್ತಿರುವ ಒಂದು ದಿಟ್ಟ ಹೆಜ್ಜೆ. ಇಂಥ ಕಾನೂನು ಅರಿತುಕೊಳ್ಳುವವರಿಗೆ ಅವುಗಳ ಅವಶ್ಯಕತೆ ಸದ್ಬಳಕೆ ಮಾಡಿಕೊಳ್ಳುವುದು ನಮ್ಮೆಲ್ಲರ ಹೊಣೆ. ಸಮಾಜದ ಅವಿಭಾಜ್ಯ ಅಂಗವಾಗಿರುವವರು ಹಿರಿಯರು ಮತ್ತು ಹಲವು ಸಮಸ್ಯೆಗಳು ಎದುರಿಸುವ ಸಂದರ್ಭದಲ್ಲಿ ಇತ್ತೀಚಿನ ದಿನಗಳಲ್ಲಿ ಉಲ್ಬಣವಾಗುತ್ತಿದೆ. ವಿಶೇಷವಾಗಿ ನಿಂದನೆ, ದೂಷಣೆ ಅಂದರೆ ಅಬ್ಯೂಸ್ ಮಾಡೋದು, ಬೈಯೋದು, ಹಿಂದೆ ಪೀಡಿಸುವಿಕೆ, ಹಿಂಸಿಸುವಿಕೆ ಮುಂತಾದವುಗಳು ಕೃತ್ಯಗಳು ನಿರ್ವಹಣೆಯಾಗುತ್ತಿವೆ. ನಿಯುಕ್ತಗೊಂಡಿರುವ ನಿರ್ವಹಣಾ ನ್ಯಾಯ ಮಂಡಳಿಯು ಬಗ್ಗೆ ಸಾರ್ವಜನಿಕರಲ್ಲಿ ಅರಿವು ಮೂಡಿಸುವ ಸಲುವಾಗಿ ಹಾಗೂ ಈ ಕಾಯ್ದೆ ನಿಬಂಧನೆ ಮತ್ತು ನಿರ್ವಹಣಾ ನ್ಯಾಯ ಮಂಡಳಿ ಅವುಗಳ ಕ್ಷೇತ್ರ ಪರಿಧಿ, ಕಾರ್ಯಸ್ವರೂಪ, ಕಾರ್ಯವ್ಯಾಪ್ತಿ ಬಗ್ಗೆ ಪರಿಚಯ ಇದೆ. ಅರಿವು ಮೂಡಿಸುವ ಸಲುವಾಗಿ ಸರ್ಕಾರದ ವತಿಯಿಂದ ಇದೊಂದು ಪ್ರಯತ್ನ ಮಾಡಿದ್ದಾರೆ. ಕಾಯ್ದೆ ಮುಖ್ಯ ಗುಣಲಕ್ಷಣಗಳು ಯಾವುವು? ಪಾಲಕರಿಗೆ ಹಾಗೂ ಅಜ್ಜ ಅಜ್ಜಿಯವರಿಗೆ ಮಕ್ಕಳು ಮೊಮ್ಮಕ್ಕಳಿಂದ ಅವಶ್ಯಕವಾದ ಜೀವನ ನಿರ್ವಹಣೆಯನ್ನು ನೀಡಬಹುದಾಗಿರುತ್ತದೆ. ಅಂದರೆ ಮೊಮ್ಮಕ್ಕಳು ಮಕ್ಕಳು ಅವರ ಜವಾಬ್ದಾರಿ ಇದೆ ಏನಂತ ಅವರನ್ನು ಪೋಷಣೆ ಮಾಡಬೇಕೆನ್ನೋದು. ನಿಗದಿತ ಅವಧಿಯಲ್ಲಿ ಪಾಲಕರ ನಿರ್ವಹಣೆಯ ಹಕ್ಕಿನ ಅರ್ಜಿಯನ್ನು ಇತ್ಯರ್ಥಪಡಿಸಲು ನಿರ್ವಹಣಾ ನ್ಯಾಯಾಲಯ ಮಂಡಳಿ ರಚಿಸಲಾಗುತ್ತದೆ. ನಿರ್ವಹಣಾ ನ್ಯಾಯಮಂಡಳಿ ಪ್ರಕರಣ ನಡವಳಿ ಯಾವುದೇ ಹಂತದಲ್ಲಿ ವಕೀಲರು ಭಾಗವಹಿಸುವುದನ್ನು ಕಾಯ್ದೆ ನಿರ್ಬಂಧಿಸುತ್ತದೆ. ಹಿರಿಯ ನಾಗರಿಕರ ಜೀವನ ಮತ್ತು ಆಸ್ತಿ ರಕ್ಷಣೆ ಹಾಗೂ ಉತ್ತಮ ಆರೋಗ್ಯ ಸೌಲಭ್ಯವನ್ನು ಪ್ರತಿ ಜಿಲ್ಲೆಯಲ್ಲಿ ವೃದ್ಧಾಶ್ರಮವನ್ನು ಸ್ಥಾಪಿಸುವುದು ಅಂಶ ಒಳಗೊಂಡಿರ್ತದೆ. ಮತ್ತೇನು ಮಾಡುತ್ತೆ ಅಂತಂದರೆ ಈ ಕಾಯ್ದೆಯಲ್ಲಿ ಅಂದರೆ ಕಾಯ್ದೆ ಅನುಷ್ಠಾನ. ಕಾಯ್ದೆಯು ಜಮ್ಮು ಕಾಶ್ಮೀರ ರಾಜ್ಯವನ್ನು ಹೊರತುಪಡಿಸಿ ದೇಶದ ಎಲ್ಲವೂ ಅನ್ವಯ ಆಗ್ತದೆ. ದೇಶದ ಹೊರಗಿನ ದೇಶ ನಾಗರಿಕರಿಗೂ ಅನ್ವಯಿಸುತ್ತದೆ. ಈಗ ನಮ್ಮ ದೇಶದ ನಾಗರಿಕತ್ವ ಹೊಂದಿರುವಂಥದ್ದು ಬೇರೆ ದೇಶದಲ್ಲಿ ಹೋಗಿ ವಾಸಿಸುವವರು ಅವರಿಗೆ ಏನಾದರೂ ಅನ್ಯಾಯವಾದರೆ ಅದು ಕೂಡ ಈ ಕಾಯ್ದೆ ಕೆಳಗೆ, ಅವರು ಕೂಡ ಈ ಕಾಯ್ದೆ ಕೆಳಗಡೆ ನ್ಯಾಯವನ್ನು ಕೇಳ್ಬೋದು ಅಂತ ಹೇಳ್ತಾರೆ. ಕಾಯ್ದೆ ಅಡಿಯಲ್ಲಿ ಹಿರಿಯ ನಾಗರಿಕರಂತ ಯಾರು ಅಂತ ಕೇಳ್ಕೊತೀವಿ ನಾವು. 60 ಹಾಗೂ 60 ವರ್ಷ ಮೇಲ್ಪಟ್ಟ ದೇಶದ ಯಾವುದೇ ಒಬ್ಬ ಹಿರಿಯ ವ್ಯಕ್ತಿಯು ನಾಗರಿಕನಾಗುತ್ತಾನೆ. ಕಾಯ್ದೆ ಅಡಿಯಲ್ಲಿ ಮಗು ಮತ್ತು ಮಕ್ಕಳೆಂದರೆ ಯಾರು? ಮಕ್ಕಳು ಎಂದರೆ ವಯಸ್ಕರ ಮಗು, ಮಗಳು, ಮೊಮ್ಮಗ, ಮೊಮ್ಮಗಳು ಹಾಗೂ ವ್ಯಾಖ್ಯಾನಿಸಲಾಗುತ್ತದೆ. ಆಮೇಲೆ ಇಲ್ಲಿ ಹೆಣ್ಣು ಮಕ್ಕಳು ಕೂಡ ಅವರು ಈ ಕಾಯ್ದೆ ಕೆಳಗಡೆ ಬರ್ತಾರೆ ಅಂತ ಹೇಳ್ತಾ ಇದ್ದಾರೆ. ಹಿರಿಯ ನಾಗರಿಕ ನಿರ್ವಹಣೆ ಏನು? ನಿರ್ವಹಣೆ ಯಾವುದು? ಅವರ ದಿನನಿತ್ಯವಾದ ಆಹಾರ, ಬಟ್ಟೆ, ವಸತಿ, ವೈದ್ಯಕೀಯ ಶುಶ್ರೂಷಣೆ ಮತ್ತು ಹಾಜರಾಗುವುದು ಒದಗಿಸಿ ಇರ್ತಾರೆ.
ಅವರಿಗೆ ಬೇಕಾಗುವ ಅವಶ್ಯಕತೆ ಮೆಡಿಸಿನ್ಸ್ ಇರ್ಬೋದು, ಮತ್ತು ಅವ್ರ ಬಟ್ಟೆ ಬರೆಗಳಿರ್ಬೋದು, ಅವರಿಗೆ ಒಂದು ಒಳ್ಳೆ ಸ್ವಚ್ಛ ನಿರ್ಬಂಧವಾದ ವಾತಾವರಣದಲ್ಲಿ ಅವ್ರು ಇರೋ ಹಾಗೆ, ಇವು ಅವರ ದಿನನಿತ್ಯ ನಿರ್ವಹಣೆ. ಕಾಯ್ದೆಯಡಿ ಪೋಷಣಾ ಭತ್ಯೆಯನ್ನು ಪಡೆಯಲು ಅರ್ಹತೆ ಏನಪ್ಪ? ಪೋಷಣಾ ಭತ್ಯೆ ಹಿರಿಯರಿಗೆ ಅವರಿಗೆ ಸಂಪಾದನೆ ಇರುವುದಿಲ್ಲ, ಅವರು ಈಗ ಯಾವುದೋ ಒಂದು ಪ್ರೈವೇಟ್ ಕೆಲಸ ಮಾಡ್ತಿರ್ತಾರೆ, ಅವ್ರ ಪೆನ್ಷನ್ನು ಇರುವುದಿಲ್ಲ, ಬಟ್ ಅವರು ತಮ್ಮ ಜೀವನವನ್ನು ನಡೆಸಬೇಕಾಗುತ್ತೆ. ಇಂಥ ಸಂದರ್ಭದಲ್ಲಿ ಅವರಿಗೆ ಅವಶ್ಯಕತೆ ಇರುವಂಥ ಯಾವುದೇ ಒಂದು ಹಣ ಇರ್ಬೋದು, ಅಥವಾ ಅವ್ರಿಗೆ ಮೆಡಿಸಿನ್ಗೆ ವ್ಯವಸ್ಥೆ ಕಲ್ಪಿಸ್ಬೋದು, ಅಥವಾ ಅವರಿಗೆ ದಿನನಿತ್ಯದ ಜೀವನ ನಡೆಸೋಕ್ಕೆ ಅಂಥವೆಲ್ಲವೂ ನಾವು ಏನು ಮಾಡ್ತೀವಿ, ಪೋಷಣಾ ಭತ್ಯೆ ಅಂತ ಹೇಳ್ತೀವಿ. ಇದಕ್ಕೊಂದು ನ್ಯಾಯಮಂಡಳಿ ಇದೆ, ನಿರ್ವಹಣಾ ನ್ಯಾಯಮಂಡಳಿ ಅಂತ ಹೇಳ್ತಾ ಇದ್ದೀವಿ. ಪ್ರತಿ ಕಂದಾಯದ ಉಪವಿಭಾಗದಲ್ಲಿ ನ್ಯಾಯಮಂಡಳಿಯನ್ನು ಸ್ಥಾಪಿಸಿದ್ದೀವಿ. ಆಯಾ ಕಂದಾಯ ಉಪವಿಭಾಗ ಸಹಾಯಕ ಆಯುಕ್ತರು ಅಧ್ಯಕ್ಷರಾಗಿ ನೇಮಕ ಮಾಡಲಾಗಿದೆ. ಇಲ್ಲಿ ಇದಕ್ಕೆ ಒಂದು ಸಪರೇಟ್ ಒಂದು ವ್ಯವಸ್ಥೆಯನ್ನು ಮಾಡ್ತಾ ಇದೆ. ಏನಪ್ಪಾ ಅಂತಂದ್ರೆ, ನಮ್ಮ ಪ್ರತಿಯೊಂದು ಜಿಲ್ಲೆಯಲ್ಲಿ ಒಂದು ಅಥವಾ ತಾಲೂಕು ಲೆವೆಲ್ ಒಂದೊಂದು ಕಂದಾಯ ಇಲಾಖೆ ಅಂತ ಇರುತ್ತೆ. ಆ ಇಲಾಖೆಯ ಅಧ್ಯಕ್ಷರು ಇರ್ತಲ್ಲ, ನ್ಯಾಯಮಂಡಳಿಯ ಸಹಾಯಕ ಆಯುಕ್ತರನ್ನು ಏನು ಮಾಡ್ತೀವಿ, ಅಧ್ಯಕ್ಷರನ್ನಾಗಿ ಇದಕ್ಕೆ ನೇಮಕಗೊಂಡಿರ್ತಾರೆ. ಮೇಲ್ಮನವಿ ನ್ಯಾಯಮಂಡಳಿ ನಿರ್ವಹಣಾ ಮಂಡಳಿಯ ತೀರ್ಪಿನ ವಿರುದ್ಧ ಮೇಲ್ಮನವಿಯನ್ನು ಸ್ವೀಕರಿಸಲು ಅಥವಾ ಆಯಾ ಜಿಲ್ಲೆಯ ಜಿಲ್ಲಾಧಿಕಾರಿಗಳ ಅಧ್ಯಕ್ಷತೆಯಲ್ಲಿ ಮೇಲ್ಮನವಿ ನ್ಯಾಯಮಂಡಳಿ ರಚಿಸಲಾಗಿದೆ. ಇದು ಒಂದು ತಾಲೂಕು ಲೆವೆಲ್ ಮಂಡಳದ ಕಂದಾಯ ಉಪಸಹಾಯಕರು ಏನಿರ್ತಾರೆ, ಅಧ್ಯಕ್ಷರಾಗಿರ್ತಾರೆ. ಅಕಸ್ಮಾತ್ ನಮ್ದು ಯಾವುದೋ ಒಂದು ದೂರನ್ನು ನಾವು ಮೇಲಧಿಕಾರಿಗಳು ಯಾರು ಅಧಿಕಾರ ಹೊಂದಿರ್ತಾರೆ ಅಂದ್ರೆ ಆ ಜಿಲ್ಲೆಯ ಜಿಲ್ಲಾಧಿಕಾರಿಗಳು ಹೊಂದಿರ್ತಾರೆ. ಇದಕ್ಕೆ ಇನ್ನೊಂದು ಅಂದರೆ, ಈ ಕಾಯ್ದೆ ನಿರ್ವಹಣಾಧಿಕಾರಿಗಳು ಯಾರಪ್ಪ? ಒಬ್ಬರು ನಿರ್ವಹಣಾ ನ್ಯಾಯಮಂಡಳಿ ಆಯ್ತು, ಒಬ್ಬರು ಮೇಲ್ಮನವಿ ನ್ಯಾಯಮಂಡಳಿ ಆಯ್ತು, ಇನ್ನೊಂದು ಕಾಯ್ದೆಯ ನಿರ್ವಹಣಾಧಿಕಾರಿಗಳು ಯಾರು? ಆಯಾ ಜಿಲ್ಲೆಯ ಉಪನಿರ್ದೇಶಕರು, ಮಹಿಳಾ ಮತ್ತು ಮಕ್ಕಳ ಅಭಿವೃದ್ಧಿ ಇಲಾಖೆ ಇವರನ್ನು ನಿರ್ವಹಣಾಧಿಕಾರಿಗಳೆಂದು ನೇಮಿಸಲಾಗಿದೆ. ಇಲ್ಲಿ ಮೂರು ಹಂತದಲ್ಲಿ ನಾವೇನು ಮಾಡ್ಕೊಂಡ್ವಿ, ಇದು ವ್ಯವಸ್ಥೆ ಹೇಗೆ ಕೆಲಸ ಮಾಡುತ್ತೆ, ಎಲ್ಲಿ ಕೆಲಸ ಮಾಡುತ್ತೆ ಅನ್ನೋದ್ರ ಬಗ್ಗೆ ತಿಳ್ಕೊತಾ ಇದ್ದೀವಿ. ಇನ್ನೊಂದು ಸಂಧಾನ ಅಧಿಕಾರಿಗಳನ್ನು ನೇಮಕ ಮಾಡುತ್ತೆ. ಯಾರದು? ಕಾನೂನು ಜ್ಞಾನ ಮತ್ತು ಹಿರಿಯ ನಾಗರಿಕರ ದುರ್ಬಲ ವರ್ಗಗಳ ಕಲ್ಯಾಣಕ್ಕಾಗಿ ಕೆಲಸ ಮಾಡುತ್ತಿರುವ ಸಂಸ್ಥೆಗೆ ಸೇರಿದ ಅಥವಾ ಶಿಕ್ಷಣ, ಆರೋಗ್ಯ, ಬಡತನ ನಿವಾರಣೆ, ಸಮಾಜ ಕಲ್ಯಾಣ, ಗ್ರಾಮೀಣಾಭಿವೃದ್ಧಿ ಅಥವಾ ಸಂಬಂಧಿತ ಕ್ಷೇತ್ರಗಳಲ್ಲಿ ಕಳಂಕರಹಿತ ದಾಖಲೆ ಕನಿಷ್ಠ 2 ವರ್ಷಗಳಿಂದ ಕಾಲಗಳ ಸೇವೆಗಳನ್ನು ಸಲ್ಲಿಸುತ್ತಿರುವ ಸಮಾಜದ ವ್ಯಕ್ತಿಯನ್ನು ನಾವೇನು ಮಾಡ್ತೀವಿ, ಸಂಧಾನಾಧಿಕಾರಿಗಳು, ಕೌನ್ಸಿಲರ್ ಅಂತಂತ ಹೇಳಿ ಅದನ್ನು ನಾವು ಕರಿಬೋದು. ಅವರು ಕೂಡ ಈ ನಿಟ್ಟಿನಲ್ಲಿ ಕೆಲಸ ಮಾಡ್ತಾರೆ ಅಂತಂತ ಹೇಳ್ತಾರೆ. ಒಂದು ಸಂರಕ್ಷಣೆಗಾಗಿ ಅರ್ಜಿ ಸಲ್ಲಿಸುವುದು ಯಾರು? ಒಂದು ಕೇಸನ್ನು ತಮ್ಮ ಮುಂದೆ ಹೇಳ್ತಾ ಇದ್ದೀನಿ. ಅಂದರೆ ಒಂದು ಬಂದಿರೋ ಸುಪ್ರೀಂ ಕೋರ್ಟ್ ಜಡ್ಜ್ಮೆಂಟ್ ಇದೆ. ಏನಪ್ಪ, ಒಬ್ಬ ತಂದೆ ತನ್ನ ಮಕ್ಕಳಿಗೆ, ಅಂದರೆ ತನ್ನ ಮಗನಿಗೆ ಒಂದು ಗಿಫ್ಟ್ ಡೀಡ್ ಮಾಡಿರ್ತಾನೆ. ಗಿಫ್ಟ್ ಡೀಡ್ ಅಂತಂತಂದರೆ ದಾನಪತ್ರ ಅಂತ ಹೇಳ್ತೀವಿ. ನಾನು ಇರುವ ಎಲ್ಲ ಆಸ್ತಿಯನ್ನು ನಾನು ನನ್ನ ಮಗನಿಗೆ ಏನು ಮಾಡಿದ್ದೀನಿ, ಅದನ್ನು ದಾನವಾಗಿ ಕೊಟ್ಟಿದ್ದೇನೆ ಅಂತಂತ ಹೇಳಿ ಒಂದು 2018ರಲ್ಲಿ ಒಂದು ಗಿಫ್ಟ್ ಡೀಡ್ ಮಾಡಿದ್ದ, ಅಂದರೆ ದಾನಪತ್ರ ಮಾಡಿದ್ದ. ಆ ದಾನಪತ್ರ ನಮೂದಿಸಿದ ಪ್ರಕಾರ ಅವನ ಎಲ್ಲ ಆಸ್ತಿಗಳು ಯಾರಿಗೆ ಹೋಗುತ್ತಾ, ಮಗನಿಗೆ ವರ್ಗಾವಣೆ. ವರ್ಗಾವಣೆ ಆದ ತಕ್ಷಣ ಮಗನೇನು ಮಾಡಿದ, 2019ರಲ್ಲಿ ಅವನ್ನೆಲ್ಲ ತನ್ನ ಹೆಸರಿಗೆ ಮಾಡ್ಕೊಂಡ್ಬಿಟ್ಟು ತಂದೆ ತಾಯಿನ ಹೊರಗಡೆ ಹಾಕಿಬಿಟ್ಟ ಮನೆಯಿಂದ. ಇಲ್ಲಿ ಏನಾಯಿತು, ಆ ವೃದ್ಧಾಪ್ಯ ಗಂಡ ಹೆಂಡತಿಗಳಿಗೆ ಜೀವನ ನಡೆಸೋದು ಕಠಿಣವಾಯಿತು. ಯಾಕಂದರೆ ಯಾವುದೇ ಒಂದು ಇನ್ಕಮ್ ಇಲ್ಲದೆ ಮತ್ತು ಮಗನು ಒಂದು ಪೋಷಣೆ ಇಲ್ಲದೆ ಹೊರಗಡೆ ಜೀವನ ನಡೆಸೋದು ಕಷ್ಟವಾಯಿತು. ಆ ತಂದೆ ಏನು ಮಾಡಿದ, ಅದನ್ನು ಕೋರ್ಟಿಗೆ ಹೋಗಿ ನನ್ನ ವಸ್ತು, ನನ್ನ ಆಸ್ತಿ ನನಗೆ ಬೇಕು ಅಂತ ಕೇಳ್ದ. ಬಟ್ ನಮ್ಮದು ರಿಜಿಸ್ಟ್ರೇಷನ್ ಕಾಯ್ದೆಯ ಪ್ರಕಾರ ಒಮ್ಮೆ ಕೊಟ್ಟದ್ದನ್ನು ಹೊಳ್ಳಿ ಮರಳು ಕೊಡೋದಿಲ್ಲ ಅಂತ ಒಂದು ಈ ಹೈಕೋರ್ಟ್ ತೀರ್ಪಾಯಿತು 2019ರಲ್ಲಿ. ಬಟ್ ಅವನೇನು ಮಾಡ್ದ, ಅದನ್ನು ಅಪೀಲನ್ನು ಸುಪ್ರೀಂ ಕೋರ್ಟಿಗೆ ಹೋಗಿ ಹಾಕಿದ. ಅಲ್ಲಿ ಏನಾಯಿತು ಅಂತಂದರೆ, ಈ ಕಾಯ್ದೆ ನೋಡಿ ಯಾವುದೇ ಒಂದು ವಸ್ತು ನಾವು ವರ್ಗಾಯಿಸಿದರೆ, ನನ್ನ ಆಸ್ತಿ ಇರ್ಬೋದು ಅಥವಾ ನಮ್ಮದು ಯಾವುದೋ ಒಂದು ಮೂವೇಬಲ್ ಇಮ್ಮೂವೇಬಲ್ ಪ್ರಾಪರ್ಟೀಸ್ ಅಂತ ಹೇಳ್ತೀವಿ, ಒಂದು ಕಾರು ಅಥವಾ ಸೈಟು ಯಾವುದೇ ಇರಲಿ, ಅದನ್ನು ನಾವು ವರ್ಗಾವಣೆಗೊಂಡು ಅದನ್ನು ಯಾವಾಗ ಬೇಕಾದ್ರೂ ಮಾಡಿರುವಂಥದ್ದು ಗಿಫ್ಟ್ ಡೀಡರ್ ಇರ್ಬೋದು ಅಥವಾ ವಿಲ್ಲರ್ ಇರ್ಬೋದು, ಅದನ್ನು ನಾವು ಇರ್ತೀವಿ ಅಂದರೆ ಅದನ್ನು ತೆಗೆದು ಹಾಕೋದು ಅಥವಾ ಅದನ್ನು ಕ್ಲೋಸ್ ಮಾಡೋದು ಅಥವಾ ವಾಪಸ್ ತಕ್ಕೊಳ್ಳುವಂಥ ಅಧಿಕಾರ ನಮಗೆ ಇದೆ ಅಂತಂತೇಳಿ ಹೇಳ್ತಾ ಇದ್ದೀವಿ. ಅದನ್ನು ಕ್ಯಾನ್ಸಲ್ ಅಂತ ಹೇಳ್ಬೋದು. ಇನ್ನೊಂದು ವಿಷಯ ಹೇಳಬೇಕಂದ್ರೆ ಅದನ್ನು ಡೀಡನ್ನು ನಾವು ಯಾವ ನಮಗೆ ನಾನು ಜೀವಂತ ಇರುವವರೆಗೂ ಅದನ್ನು ಕ್ಯಾನ್ಸಲ್ ಮಾಡುವಂಥ ಅಧಿಕಾರ ನಮಗೆ ಇದೆ ಅಂತಂತೇಳಿ ಹೇಳುತ್ತೆ. ಸೊ ಹೀಗಾಗಿ ಸುಪ್ರೀಂ ಕೋರ್ಟಲ್ಲಿ ಬಂದಿರುವಂಥ ಈ ಜಜ್ಮೆಂಟು ಎಲ್ಲ ಹಿರಿಯ ನಾಗರಿಕರ ಒಂದು ಅನುಕೂಲವಾಗಿ ಬಿಟ್ಟಿದೆ. ಸಂರಕ್ಷಣೆಗಾಗಿ ಅರ್ಜಿ ಸಲ್ಲಿಸುವುದು ಯಾರು? ಸೊ ಈಗೊಬ್ಬ ತಂದೆಗೆ ಅನ್ಯಾಯವಾದಾಗ ಅಥವಾ ಹಿರಿಯರಿಗೆ ಅನ್ಯಾಯ ಆದಾಗ ಅವನ ಅರ್ಜಿಯನ್ನು ಸಲ್ಲಿಸಬಹುದು. ಎಲ್ಲೇ ಹಿರಿಯ ನಾಗರಿಕ ಅಥವಾ ಪೋಷಕರು ಇವರಲ್ಲಿ ಯಾರಾದರೂ ಅಥವಾ ಅವರು ಅಸಮರ್ಥರಾಗಿದ್ದಲ್ಲಿ ಬೇರೊಬ್ಬ ವ್ಯಕ್ತಿಯು ನಾಮನಿರ್ದೇಶಿಸಲ್ಪಟ್ಟ ಸಂಖ್ಯೆ ಅಥವಾ ನ್ಯಾಯಮಂಡಳಿಯು ಸ್ವಯಂ ಪ್ರೇರಿತವಾಗಿ ಕ್ರಮವನ್ನು ಕೈಗೊಳ್ಳಬಹುದಾಗಿದೆ. ಇವತ್ತು ನನಗೆ ಗೊತ್ತಿಲ್ಲ ಅಥವಾ ನನಗೆ ಹೋಗಿ ಒಂದು ಅರ್ಜಿಯನ್ನು ಸಲ್ಲಿಸುವಷ್ಟು ನಾನು ಅಶಕ್ತನಾಗಿದ್ದೆ ಅಂದರೆ ನನ್ನ ಪರವಾಗಿ ಯಾರಾದರೂ ಹೋಗಿ ಒಂದು ಅರ್ಜಿಯನ್ನು ಸಲ್ಲಿಸಬಹುದು. ಅದು ಒಂದು ವ್ಯವಸ್ಥೆ ಇದರಲ್ಲಿದೆ. ವಿಚಾರಣಾ ಅಧಿಕಾರಿಯಲ್ಲಿ ಅಧಿಪತಿಯಲ್ಲಿ ಅರ್ಜಿದಾರನು ನಿರ್ವಹಣಾ ಭತ್ಯೆಯನ್ನು ಪಡೆಯುವ ಅವಕಾಶ ಇದೆ. ಈಗ ನಾನು ಇವತ್ತೊಂದು ಹೋಗಿ ನನಗೆ ಅನ್ಯಾಯ ಆಗಿದೆ, ನನಗೊಂದು ನ್ಯಾಯ ಬೇಕು, ನನ್ನ ಪೋಷಕರಿಗೆ ಒಂದಿಷ್ಟು ನಿರ್ವಹಣಾ ವೆಚ್ಚಗಳು ಬೇಕು ಅಂತ ಅಂದರೆ ನಾನು ಅರ್ಜಿ ಸಲ್ಲಿಸಿದಾಗ ಅಲ್ಲಿ ಹೇಗಿದೆ ಅಂತಂದರೆ, ಅರ್ಜಿ ಸಲ್ಲಿಸೋ ದಿನದಿಂದ ಹಿಡ್ಕೊಂಡು ನನಗೆ ನ್ಯಾಯ ದೊರಕಿಸುವವರೆಗೂ ನಿರ್ವಹಣಾ ಭತ್ಯೆಯನ್ನು ನಾನು ಪೋಷಕನಾಗಿ ನನ್ನ ಮಕ್ಕಳಿಂದ ಪಡೆಯುವಂಥ ಒಂದು ಅವಕಾಶ ಇದರಲ್ಲಿದೆ.
ಪ್ರಾಧಿಕಾರ ವಿಚಾರಣೆ ಅವಧಿಯಲ್ಲಿ ವಿಚಾರಣೆಯು ಬಾಕಿ ಮತ್ತು ಇದ್ದ ಮಾಸಿಕ ಪೋಷಣಾ ಭತ್ಯೆಯನ್ನು ಪೋಷಣೆಗಾಗಿ ಈ ಕಾಯ್ದೆಯಡಿ ಅಂತವರ ಮಕ್ಕಳ ಅಥವಾ ಸಂಬಂಧಿತ ಮಾಸಿಕ ಭತ್ಯೆಯನ್ನು ಮಧ್ಯಂತರ ಆದೇಶದಂತೆ ಪೋಷಣೆಗಾಗಿ ಸದರಿ ಹಿರಿಯ ನಾಗರಿಕ ಪೋಷಕರನ್ನು ಒಳಗೊಂಡಂತೆ ಸಮಸ್ಯೆಗೆ ಸರಿಯಾಗಿ ಪಾವತಿಸಬೇಕು. ಇವತ್ತ ಆ ತಂದೆಗೆ ನಿರ್ವಹಣಾ ವೆಚ್ಚ ತಿಂಗಳಿಗೆ 10,000 ಇರ್ಬೋದು, 15,000 ಇರ್ಬೋದು. ಆ ದುಡ್ಡನ್ನು ಏನು ಮಾಡ್ತಾರೆ, ಮಕ್ಕಳಿಂದ ಅವರನ್ನು ಅದು ಹೊತ್ತು ಅವರಿಂದ ಅದನ್ನು ತೆಗೆದುಕೊಂಡು ಪೋಷಕರಿಗೆ ಕೊಡುವಂಥ ವ್ಯವಸ್ಥೆಯು ಈ ವಿಚಾರಣಾ ಅವಧಿಯಲ್ಲಿ ಮಾಡ್ತಾರೆ ಅಂತಂತ ಹೇಳಲು ಬಯಸುತ್ತೇನೆ. ನಿರ್ವಹಣಾ ಭತ್ಯೆಯ ಅರ್ಜಿ ವಿಲೇವಾರಿ ನಿಗದಿಪಡಿಸಲಾದ ಸಮಯಗಳು. ಪೋಷಕರಿಗೆ ಮಾಸಿಕ ಭತ್ಯೆ ಅರ್ಜಿಯನ್ನು ಸಲ್ಲಿಸಿದ್ದು ಅವುಗಳ ವೆಚ್ಚವನ್ನು ಒಳಗೊಂಡಂತೆ ನೋಟಿಸು ಜಾರಿಗೊಳಿಸಿ ದಿನಾಂಕ 90 ದಿನದೊಳಗೆ ವಿಲೇವಾರಿ ಮಾಡಬೇಕಾಗತ್ತೆ. ಇವತ್ತು ಸಲ್ಲಿಸಿದ ಅರ್ಜಿ ನಾನು 3 ತಿಂಗಳ ಒಳಗಡೆ ಏನು ಮಾಡ್ತಾರೆ, ಅದನ್ನು ಒಂದು ವಿಚಾರಣೆ ಮಾಡಿ ಆ ವ್ಯಕ್ತಿಗೆ ತಿಂಗಳ ಇಷ್ಟು ಭತ್ಯೆ ಬರುವ ಹಾಗೆ ಅವರು ಒಂದು ಕ್ರಮವನ್ನು ಕೈಗೊಳ್ತಾರೆ ಅಥವಾ ನೋಟಿಸ್ ಮೂಲಕ ಅದನ್ನು ಜಾರಿಗೊಳಿಸ್ತಾರೆ ಅಂತ ಹೇಳ್ತೀವಿ. ಕೆಲವೊಮ್ಮೆ ಟ್ರಿಬ್ಯುನಲ್ಸು ಈ ಅವಧಿ ಅನಿವಾರ್ಯ ಸಂದರ್ಭದಲ್ಲಿ ಗರಿಷ್ಠ 30 ದಿನದೊಳಗೆ ಒಮ್ಮೆ ಮಾತ್ರ ಸಕಾರಣವನ್ನು ನಮೂದಿಸಿ ವಿಸ್ತರಿಸಬೇಕಾಗತ್ತೆ. ಯಾವುದೇ ಒಂದು ಅನಾನುಕೂಲವಾದ್ರೂ 30 ದಿನದೊಳಗಡೆ ಏನು ಮಾಡ್ತಾರೆ, ಒಂದು ಅವರಿಗೆ ಅಂದರೆ ನಿರ್ವಹಣಾ ಭತ್ಯೆಯನ್ನು ದೊರಕುವಂಥ ವ್ಯವಸ್ಥೆ ಮಾಡ್ತಾರೆ ಅಂತಲ್ಲಿ ಹೇಳ್ತಾರೆ. ಪಾಲನೆ ಪೋಷಣೆ ಮೊತ್ತ ಎಷ್ಟು ಕೊಡ್ತಾರೆ, ಎಷ್ಟು ನಾವು ಅರ್ಜಿ ಸಲ್ಲಿಸಬಹುದು ಅಂತಂದರೆ, ಎದುರು ಪಕ್ಷಗಾರರ ಕುಟುಂಬದ ಸದಸ್ಯರ ಜೊತೆಗೆ ಅರ್ಜಿದಾರರನ್ನು ಸೇರಿಸಿ ಎಣಿಕೆ ಮಾಡಿ ಬರುವ ಸಂಖ್ಯೆಯಿಂದ ಎದುರು ಪಕ್ಷದಾರರಿಗೆ ಎಲ್ಲ ಮೂಲಗಳಿಂದ ಬರುವ ಮಾಸಿಕ ಆದಾಯ ಮೀರಿ ಮೊತ್ತವನ್ನು ವಿಭಾಗಿಸಿದಾಗ ಬರುವ ಭಾಜ್ಯದಲ್ಲಿ 10,000 ಗರಿಷ್ಠ ಒಳಪಟ್ಟು ಪೋಷಣಾ ಭತ್ಯೆಯನ್ನು ನಿಗದಿಸಿಬಿಡ್ತಾರೆ. ಈ ಒಂದು ಮಗನಿಗೆ 60,000 ರೂಪಾಯಿ ಪಗಾರ ಇತ್ತು ಅಂತಂದರೆ ಅವನ ಡಿಪೆಂಡೆನ್ಸಿ ಅಂತ ಹೇಳ್ತೀವಿ ನಾವು. ಅವನ ಆದಾಯದಲ್ಲಿ ಎಷ್ಟು ಜನ ಭಾಗಿಗಳಿದ್ದಾರೆ ಅಥವಾ ಅವನು ಸರ್ವೈವರ್ಸ್ ಇದ್ದಾರೆ ಅಂತ ಕೇಳ್ತೀವಿ. ಅದರ ಪ್ರಕಾರ ಅವ್ರು ತಲಾ ಅಂದರೆ ಪ್ರತಿಯೊಂದು ಒಬ್ಬೊಬ್ಬರಿಗೆ ಎಷ್ಟು ವೆಚ್ಚ, ನಿರ್ವಹಣಾ ವೆಚ್ಚ ಬೇಕು ಅಂತ ತಿಳ್ಕೊಂಡು ಅದರಿಂದ ಇವನಿಗೆ ತಂದೆ ತಾಯಿಗೆ ಕೊಡುವಂಥ ನಿರ್ವಹಣಾ ಭತ್ಯೆ ಎಷ್ಟಾಗಬೇಕು ಅಂತ ಅದನ್ನು ಅವರು ಲೆಕ್ಕ ಮಾಡಿ ಅಂದರೆ ಆ ಪೋಷಕರಿಗೆ ಅಥವಾ ಅರ್ಜಿದಾರರಿಗೆ 10,000 ಭತ್ಯೆಯನ್ನು ಕೊಡುವಂಥ ವ್ಯವಸ್ಥೆಯನ್ನು ಮಾಡ್ತಾರೆ ಅಂತಂತೇಳಿ ಹೇಳ್ಬಿಡ್ತೀವಿ. ಕಾಯ್ದೆಯ ಅನ್ವಯ ಮೇಲ್ಮನವಿ ನ್ಯಾಯಮಂಡಳಿ ಅಂದರೆ ಅಪೆಲೆಂಟ್ ಟ್ರಿಬ್ಯುನಲ್ ಅಂತಂದು ಹೇಳ್ತೀವಿ ನಾವು. ಮನವಿ ಸಲ್ಲಿಸುವ ಅವಕಾಶ ಇದೆ. ಯಾವುದೇ ಹಿರಿಯ ನಾಗರಿಕರು ಅಥವಾ ಪೋಷಕ ಟ್ರಿಬ್ಯುನಲ್ ಆದೇಶದಿಂದ ತೃಪ್ತರಾಗದೇ ಇದ್ದಲ್ಲಿ ಆದೇಶದ ದಿನಾಂಕದ 60 ದಿನದೊಳಗೆ ಮೇಲ್ಮನವಿಯನ್ನು ನ್ಯಾಯಮಂಡಲ ಮನವಿ ಸಲ್ಲಿಸಬಹುದಾಗಿದೆ. ಇಲ್ಲಿ ಏನಾಗಿದೆ ಅಂತಂದರೆ, ನನ್ನ ಕೆಳಗಿನ ಕೋರ್ಟ್ ಒಳಗೆ ಯಾವುದೋ ಒಂದು ಕೊಟ್ಟಿರುವಂಥ ತೀರ್ಪು ನನಗೆ ಸಮಾಧಾನಕರ ಆಗಿದ್ದರೆ ನಾನು ಹಿರಿಯ ನಾಗರಿಕನಾಗಿ ಮೇಲ್ಮನವಿಯನ್ನು ಅಂದರೆ ಸಲ್ಲಿಸುವಂಥ ಅವಕಾಶ ನನಗಿದೆ ಅಂತ ಇದು ಹೇಳಿ. ಮೇಲ್ಮನವಿ ನ್ಯಾಯಮಂಡಳಿ ಮನವಿಯನ್ನು ವಿಲೇವಾರಿ ಮಾಡಲು ನಿಗದಿಪಡಿಸುವ ಸಮಯ ಅಪೆಲೆಂಟ್ ಅಥಾರಿಟಿ ಅರ್ಜಿಯನ್ನು ಸ್ವೀಕರಿಸಿ 30 ದಿನದೊಳಗೆ ಲಿಖಿತ ರೂಪದಲ್ಲಿ ಆದೇಶ ನೀಡಲಾಗುತ್ತದೆ. ನಾನು 60 ದಿನದ ಒಳಗೆ ಹೋಗಿ ನಾನು ಏನು ಮಾಡ್ತೀನಿ, ಅರ್ಜಿಯನ್ನು ಮೇಲ್ಮನವಿಗೆ ಸಲ್ಲಿಸ್ತೀನಿ. ಸಲ್ಲಿಸಿದ ಮೇಲೆ 30 ದಿನದೊಳಗಡೆ ಅವ್ರು ಏನು ಮಾಡ್ತಾರೆ, ಅದನ್ನು ನ್ಯಾಯಮಂಡಳಿ ಒಳಗೆ ಅದನ್ನು ಜಾರಿಗೊಳಿಸ್ತಾರೆ ಅಂತಂದೇಳಿ ಹೇಳಿ ಲಿಖಿತ ಆದೇಶ ಕೊಡ್ತಾರೆ ಅಂತೇಳಿ ಹೇಳ್ತಾರೆ. ನಿರ್ವಹಣಾ ಆದೇಶದ ಉಲ್ಲಂಘನೆಯ ದಂಡ ಕೆಳಗಿನ ಕೋರ್ಟ್ ಅಂದರೆ ಒಂದು ಯಾವ ರೀತಿ ಇದನ್ನು ಕಾರ್ಯವೈಖರಿ ಇದೆ ಅಂತಂದರೆ, ನಿರ್ವಹಣಾ ಟ್ರಿಬ್ಯುನಲ್ ನೀಡುವ ಆದೇಶವು CrPC ಅಂದರೆ ಕ್ರಿಮಿನಲ್ ಪ್ರೊಸೀಜರ್ ಆದೇಶಕ್ಕೆ ಸಮನಾಗಿತ್ತು. ಏನಪ್ಪ ಇವರು ಈ ವ್ಯವಸ್ಥೆಯಲ್ಲಿ ನ್ಯಾಯಾಧೀಶರಿಲ್ಲ, ಬರೀ ಅಧಿಕಾರಿಗಳನ್ನು ನೇಮಕಗೊಂಡಿರ್ತಾರೆ. ಒಂದು ಉಪ ಕಂದಾಯ ಇಲಾಖೆ ಅಧಿಕಾರಿ ಮತ್ತು ಮೇಲ್ಮನೆ ಅಧಿಕಾರಿ ಆಗಿ ಜಿಲ್ಲೆಯ ಜಿಲ್ಲಾಧಿಕಾರಿಗಳು ಇದು ಇವ್ರ ವ್ಯಾಪ್ತಿಯಲ್ಲಿ ಬರುತ್ತೆ. ಇದು ಏನು ಸಣ್ಣ ಒಂದು ಆದೇಶ ಇದೆ, ಯಾವುದೋ ಒಂದು ಆಫೀಸಿಂದ ಆದೇಶ, ಇದನ್ನು ನನಗೇನು ಅಷ್ಟೊಂದು ಇಲ್ಲ ಅಂತ ಯಾವುದೇ ಒಬ್ಬ ಮಕ್ಕಳು ಅಥವಾ ಮೊಮ್ಮಕ್ಕಳು ಅದನ್ನು ನಿರ್ಲಕ್ಷ್ಯ ಮಾಡಿದರೆ, ಆದೇಶವನ್ನು ತಿರಸ್ಕರಿಸಿದರೆ, ಆದೇಶಕ್ಕೆ ಯಾವುದೇ ಮಾನ್ಯತೆ ಕೊಡದಿದ್ದರೆ ಅವ್ರಿಗೆ ಯಾವ ರೀತಿ ದಂಡನ ಕೊಡ್ತಾರ ಅಂತಂದು ಹೇಳಬೇಕಂದ್ರೆ, ನಮ್ಮಲ್ಲಿ ಕ್ರಿಮಿನಲ್ ಪ್ರೊಸೀಜರ್ ಪ್ರಕಾರ ಯಾವ ದಂಡ ಕೊಡ್ತಾರ ಅದೇ ಸಮನಾದ ದಂಡ ಇದಕ್ಕೂ ಅನ್ವಯ ಆಗುತ್ತೆ ಅಂತಂದೇಳಿ ಹೇಳ್ತಾರೆ. ಇದಕ್ಕೂ ಅವರು ಆದೇಶ ಪಾಲಿಸದಿದ್ದರೆ 1 ತಿಂಗಳ ಜೈಲುವಾಸ ಮತ್ತು ನೀಡಬೇಕಾದ ಮೊತ್ತದ ವಾರೆಂಟ್ ಹೊರಡಿಸುವುದು ಮತ್ತು ದಂಡ ವಿಧಿಸುವ ಅವಕಾಶ ಯಾರಿಗಿದೆ, ಈ ಟ್ರಿಬ್ಯುನಲ್ ಅಥಾರಿಟಿಗೆ ಇದೆ ಅಂತ, ಅಪೆಲೆಂಟ್ ಟ್ರಿಬ್ಯುನಲ್ ಅಥಾರಿಟಿಗೆ ಅಥವಾ ನ್ಯಾಯಮಂಡಳಿಗೆ ಇದೆ ಅಂತಂತೇಳಿ ಇದು ಹೇಳುತ್ತದೆ. ಪೋಷಕರು ನಿರ್ಲಕ್ಷಿಸುವ ಮಕ್ಕಳಿಗೆ ಅಥವಾ ಪೋಷಕರು ವಿಧಿಸುವ ದಂಡ ಶಿಕ್ಷೆಗಳು. ಇವತ್ತು ಯಾವುದೋ ಒಂದು ತಂದೆ ತಾಯಿನ ನಾವು ನಿರ್ಲಕ್ಷ್ಯವಾಗಿ ಮನೆಯಿಂದ ಹೊರಗಡೆ ಹಾಕಿದರೆ ಅಥವಾ ವೃದ್ಧಾಶ್ರಮದಲ್ಲಿಟ್ಟಿದ್ರೆ ಅವರಿಗೂ ಮನೆಯಲ್ಲಿ ಯಾವುದೇ ಒಂದು ಸುರಕ್ಷಿತವಾಗಿ ಮತ್ತು ಆರೋಗ್ಯಕರ ವಾತಾವರಣ ಕೊಡದೇ ಇದ್ದರೆ, ಅದು ಯಾರಾದರೂ ದೂರು ಸಲ್ಲಿಸಿದರೆ ಅಂಥ ವ್ಯಕ್ತಿಗಳಿಗೆ ಏನೆಲ್ಲ ಮಕ್ಕಳಿಗೆ ಪೋಷಣೆಗೆ ಹಿರಿಯ ನಾಗರಿಕರಿಗೆ ಏನೇನು ದಂಡ ಕೊಡ್ತಾರಪ್ಪ ಅಂತಂದರೆ, ಹಿರಿಯ ನಾಗರಿಕ ನಿರ್ವಹಣೆ ಮತ್ತು ರಕ್ಷಣಾ ಕಾಯ್ದೆಯು ಮಕ್ಕಳ ಪೋಷಕರನ್ನು ತ್ಯಜಿಸುವ ಪ್ರವೃತ್ತಿಯನ್ನು ತಡೆಗಟ್ಟಲು ಇಂಥ ಮಕ್ಕಳಿಗೆ ಪೋಷಕರಿಗೆ 3 ತಿಂಗಳ ಜೈಲುವಾಸ ಮತ್ತು 5,000 ದಂಡವನ್ನು ಎರಡೂ ವಿಧಿಸುವ ಅವಕಾಶವಿದೆ. ಇವತ್ತದು ತಂದೆ ತಾಯಿಗಳು ಆ ಮಗನ ವಿರುದ್ಧ ಅಥವಾ ಮಕ್ಕಳ ವಿರುದ್ಧ ಯಾವುದಾದ್ರು ಒಂದು ದೂರನ್ನು ಸಲ್ಲಿಸಿದರೆ ಅದು ನ್ಯಾಯಯುತವಾಗಿ ಕಂಡು ಬಂದರೆ ಆ ಮಕ್ಕಳಿಗೆ ಈ ಶಿಕ್ಷೆಯನ್ನು ಕೊಡ್ತಾರಾ ಅಂತಂತ ಹೇಳಿ ಹೇಳ್ತಾರೆ. ಏನಂದರೆ 3 ತಿಂಗಳ ಜೈಲು ಮತ್ತು 5,000 ಅವರಿಗೆ ದಂಡವನ್ನು ಹಾಕುವಂಥ ವ್ಯವಸ್ಥೆ ಇದರಲ್ಲಿದೆ.
ಆಗಲೇ ನಿಮಗೆ ಹೇಳಿದೆ, ಒಂದು ಸುಪ್ರೀಂ ಕೋರ್ಟ್ ಒಂದು ಜಡ್ಜ್ಮೆಂಟ್ ಪ್ರಕಾರ ಆಸ್ತಿ ವರ್ಗಾವಣೆ ಬಗ್ಗೆ ಅಂತ ಹೇಳಿದ್ದೆ. ಆಸ್ತಿ ವರ್ಗಾವಣೆ ಅಸಿಂಧವಾಗುವುದು ಸಂದರ್ಭಗಳು ಯಾವಾಗ? Transfer of property to be void in certain circumstances ಅಂತ ಹೇಳ್ತೀವಿ. ಈಗ ನಾವು ಆಲ್ರೆಡಿ ಅವ್ನ ಮಗನ ಮೊಮ್ಮಕ್ಕಳ ಹೆಸರು ಅಥವಾ ಮಗನ ಹೆಸರಲ್ಲೇ ಮಗಳ ಹೆಸರಲ್ಲಿ ಆಸ್ತಿ ಕೊಟ್ಬಿಟ್ಟಿರ್ತೀವಿ. ಅದು ನಮಗೆ ಅದು ನನ್ನ ಪೋಷಣೆಗೆ ಅಥವಾ ನನಗೆ ಅದು ಜೀವನ ನಡೆಸಲು ಅವಶ್ಯಕತೆ ಆಗಿದ್ದಾಗ ಅದನ್ನು ಯಾವಾಗ ಬೇಕಾದರೂ ಅದನ್ನು ವಾಪಸ್ ತಗೊಳ್ಳುವಂಥ ಅಧಿಕಾರ ನನಗಿದೆ ಅಂತಂತ ಹೇಳ್ತೀವಿ. ಹೇಗಿದೆ ಈ ಕಾಯ್ದೆ ಜಾರಿಗೊಂಡ ಬಳಿಕ ಯಾವುದೇ ಹಿರಿಯ ನಾಗರಿಕನೊಬ್ಬನು ತನ್ನ ಆಸ್ತಿಯನ್ನು, ಉಡುಗೊರೆಯನ್ನು ಅಥವಾ ಇನ್ನಾವುದೋ ರೂಪದಲ್ಲಿ ಇವರಿಗೆ ವರ್ಗಾಯಿಸಿದ್ದರೆ, ಒಂದು ಗಿಫ್ಟ್ ಇರ್ಬೋದು, ಇನ್ನೊಂದು ಓನರ್ಶಿಪ್ ಇರ್ಬೋದು, ಅಥವಾ ಸೇಲ್, ಏನಾದರೂ ಒಂದು ರೂಪದಲ್ಲಿ ಆಸ್ತಿ ವರ್ಗಾಯಿಸಿದ್ದಲ್ಲಿ, ಆ ರೀತಿ ಆಸ್ತಿ ಪಡೆದುಕೊಂಡವರು ಆಸ್ತಿ ವರ್ಗಾಯಿಸಿದವರಿಗೆ ಮೂಲಭೂತ ಸೌಕರ್ಯ ಮತ್ತು ಮೂಲಭೂತ ದೈಹಿಕ ಸೌಕರ್ಯ ಕೊಡಬೇಕೆಂದು ನಿಯಮ ಒಳಗಾಗುತ್ತದೆ ಮತ್ತು ಹೊಣೆಯಾಗುತ್ತದೆ. ಒಂದು ವೇಳೆ ಹೀಗೆ ಆಸ್ತಿ ಪಡೆದುಕೊಂಡ ಮೂಲಭೂತ ಸೌಕರ್ಯ ಮತ್ತು ದೈಹಿಕ ಅಗತ್ಯಗಳನ್ನು ಪೂರೈಸಲು ಒಪ್ಪದಿದ್ದಲ್ಲಿ ಅಥವಾ ವಿಫಲರಾದಲ್ಲಿ ಅವರು ವರ್ಗಾವಣೆ ಮೂಲಕ ಪಡೆದ ಆಸ್ತಿ ವಂಚನೆ ಮೂಲಕ ಅಥವಾ ಒತ್ತಾಯಪೂರ್ವಕವಾಗಿ ಆಸ್ತಿಯನ್ನು ಬಳಸ್ಕೊಂಡಿದ್ರಂದ್ರೆ ಅಥವಾ ವರ್ಗಾಯಿಸಿಕೊಂಡಿದ್ರಂದ್ರೆ ಅಥವಾ ಅನುಚಿತ ಪ್ರಭಾವ ಬೀರುವ ಮೂಲಕಗಳಿದ್ದು ಎಂದು ಪರಿಗಣಿಸಲಾಗುತ್ತದೆ. ಇಂಥ ಆಸ್ತಿಯನ್ನು ವರ್ಗಾಯಿಸಿದವರ ಆಯ್ಕೆ ಮೇರೆಗೆ ನ್ಯಾಯಮಂಡಳಿಯು ಅಸಿಂಧು ಎಂದು ಘೋಷಿಸುತ್ತದೆ. ಈ ಮೂರು ವಿಷಯಗಳನ್ನು ಹೇಳಿದ್ದೇನೆ. ಏನು? ಒಂದು ಗಿಫ್ಟ್ ಇರ್ಬೋದು, ಒಂದು ಯಾವುದೋ ಒಂದು ಟ್ರಾನ್ಸ್ಫರ್ ಆಫ್ ಪ್ರಾಪರ್ಟಿ ಅಂದರೆ ನನ್ನ ಇರುವಂಥ ಆಸ್ತಿಯನ್ನು ವಿಲ್ ಮೂಲಕನೂ ಅವರು ಕೊಡ್ಬೋದು. ಅಥವಾ ಇಲ್ಲಿ ಮಕ್ಕಳು ಏನು ಮಾಡ್ತಾರಂದರೆ ತಂದೆ ತಾಯಿಗೆ ಹೆದರಿಸಿ ಬೆದರಿಸಿ, ನಿನ್ನ ಕೈಲಿ ಏನೂ ಆಗೋದಿಲ್ಲ, ನೀನು ಅದನ್ನು ನೋಡ್ಕೊಳಕ್ಕೆ ಆಗೋ ಜಾತ್ರೆ ಆಗೋದಿಲ್ಲ, ನೀನು ನನಗೆ ಕೊಡು, ಬರೆದು ಕೊಡು ಅಂತ ಒತ್ತಾಯಪೂರ್ವಕವಾಗಿ ಬಳಸ್ಕೊಂಡಿರ್ತಾರೆ. ಅಂಥವೆಲ್ಲ ವಿಷಯಗಳು ಕಂಡು ಬಂದರೆ ತಂದೆ ತಾಯಿಗಳು ಬಂದು ನ್ಯಾಯಮಂಡಳಿಗೆ ಒಂದು ಅರ್ಜಿ ಸಲ್ಲಿಸಿದಾಗ ಅಂಥ ವರ್ಗಾಯಿತಗೊಂಡ ಆಸ್ತಿಯನ್ನು ಮರು ತಗೊಳ್ಳುವಂಥ ವ್ಯವಸ್ಥೆ ಇದರಲ್ಲಿದೆ. ಅದು ಮೊದಲು ಮಾಡಿದ ಯಾವುದೇ ವಿಲ್ ಇರಲಿ ಅಥವಾ ಗಿಫ್ಟ್ ಇಲ್ಲದು ಸ್ಟ್ಯಾಂಡ್ ಆಗೋದಿಲ್ಲ, ಅಥವಾ ಅದು ಕ್ಯಾನ್ಸಲ್ ಮಾಡುವಂಥ ಅಧಿಕಾರ ಇವರಿಗಿದೆ ಅಂತಂತೇಳಿ ಅಸಿಂಧು ಅಂತಂದ್ರೆ ಅದ್ರಕ್ಕೆ ಮುಂದೆ ಯಾವುದೇ ನ್ಯಾಯಬದ್ಧವಾಗಿ ವರ್ಗಾವಣೆ ಅಲ್ಲ ಅಂತಂತ ಹೇಳಿ ಹೇಳ್ತಾರೆ. ಹಿರಿಯ ನಾಗರಿಕರ ಆಸ್ತಿಯು ಒಂದರಿಂದ ಅಥವಾ ಅದರ ಭಾಗದಲ್ಲಿ ನಿರ್ವಹಣಾ ವೆಚ್ಚವನ್ನು ಪಡೆಯುವ ಹಕ್ಕು ಹೊಂದಿದೆ. ಅದನ್ನು ವರ್ಗಾಯಿಸಿದಲ್ಲಿ ನಿರ್ವಹಣಾ ವೆಚ್ಚವನ್ನು ಪಡೆಯುವ ಹಕ್ಕನ್ನು ಆಸ್ತಿ ಪಡೆದವರ ಮೇಲೆ ಜಾರಿಗೊಳಿಸಲಾಗುತ್ತದೆ. ಆದರೆ ಆಸ್ತಿ ವರ್ಗಾಯಿಸಿಕೊಂಡವರು ಆ ಹಕ್ಕಿನ ನೋಟಿಸನ್ನು ಅನ್ವಯ ಹೊಂದಿರಬೇಕಾಗುತ್ತದೆ. ವರ್ಗಾವಣೆ ಹಣದ ರೂಪದಲ್ಲಿ ಕೊಡುಗೆ ಆಗದಿದ್ದರೆ ಆ ಹಕ್ಕು ಜಾರಿಗೊಳಿಸಲಾಗುತ್ತದೆ. ಆದರೆ ಹೀಗೆ ಆಸ್ತಿ ಪಡೆದವರ ಹಕ್ಕಿನ ನೋಟಿಸು ಹೊಂದಿದ್ದಲ್ಲಿ ಹಕ್ಕನ್ನು ಜಾರಿಗೊಳಿಸಲಾಗುತ್ತದೆ. ಏನಪ್ಪ, ಈ ಒಂದು ಯಾವುದೋ ಒಂದು ಅವ್ರದ್ದು ಮನೆ ಇರುತ್ತೆ, ಅದಕ್ಕೊಂದು ರೆಗ್ಯುಲರ್ ಇನ್ಕಮ್ ಬರ್ತಾ ಇರುತ್ತೆ.
ರೆಂಟ್ ಬರ್ತದೆ. ಇವ್ರೇನು ಮಾಡ್ತಾರೆ, ಆಸ್ತಿನ ತನ್ನ ಮಕ್ಕಳ ಹೆಸರು ವರ್ಗಾಯಿಸಿಬಿಟ್ಟಿರ್ತಾರೆ. ಬಟ್ ಇವ್ರಿಗೆ ಪೋಷಣೆಗಾಗಿ, ಒಂದು ನಿರ್ವಹಣೆಗಾಗಿ ಒಂದು ವೆಚ್ಚಗಳು ಬೇಕಾಗುತ್ತೆ, ಅಂದರೆ ತಮ್ಮದು ದಿನನಿತ್ಯದ ಖರ್ಚಿಗಾಗಿ. ಆ ಹೊತ್ತಿನಲ್ಲಿ ಏನು ಮಾಡ್ಬೋದು ಅಂತಂದರೆ, ಆ ಆಸ್ತಿದ ಬರುವಂಥ ಎಲ್ಲ ಇನ್ಕಮ್ಗಳನ್ನು ಈ ತಂದೆಗೆ ಅಂದರೆ ಹಿರಿಯರಿಗೆ ವರ್ಗಾಯಿಸುವಂಥ ಅವ್ರ ಹೆಸರಿಗೆ ಬರುವಂತೆ ಇವರು ವ್ಯವಸ್ಥೆ ಮಾಡಿಕೊಡ್ತಾರೆ ಅಂತ ಹೇಳ್ತಾರೆ.
ಕಾನೂನು ಎಂಬ ಪದ ಕೇಳಿದೊಡನೆಯೇ ಬಹಳಷ್ಟು ಜನ ಆತಂಕಕ್ಕೆ ಒಳಗಾಗುತ್ತಾರೆ.
ಕಾನೂನು ಎಂದರೆ ಬರೀ ನ್ಯಾಯ ಮಾತ್ರವಲ್ಲ, ವಾಸ್ತವ ನಿಯಮಗಳ ಕ್ರಮಬದ್ಧ ಜೋಡಣೆಯೇ ಕಾನೂನು.
ಬನ್ನಿ, ಅಂತಹ ಕಾನೂನಿನ ಬಗ್ಗೆ ನುರಿತ ವಕೀಲರಿಂದ ಮಾಹಿತಿ ಪಡೆಯೋಣ.
ತಪ್ಪದೇ ಕೇಳಿ ಕಾನೂನು ಸಲಹೆ ಕಾರ್ಯಕ್ರಮ
ಪ್ರತಿ ಶುಕ್ರವಾರ ಬೆಳಗ್ಗೆ 9:20ಕ್ಕೆ.
ಮರುಪ್ರಸಾರ ಶನಿವಾರ ಮಧ್ಯಾಹ್ನ 3:40ಕ್ಕೆ ನಿಮ್ಮ Janadhwani ಬಾನುಲಿ ಕೇಂದ್ರದಲ್ಲಿ.